ಗೀತಾ ಮಹಾತ್ಮೆ. ಯೇ ಯಥಾ ಮಾಂ ಪ್ರಪದ್ಯಂತೆ ತಾಂಸ್ತಥೈವ ಭಜಾಮ್ಯಹಂ ಮಮ ವರ್ತ್ಮಾನುವರ್ತಂತೆ ಮನುಷ್ಯಾಃ ಪಾರ್ಥ ಸರ್ವಶಃ. ಹೇ ಅರ್ಜುನ, ಭಕ್ತರು ನನ್ನನ್ನು ಯಾವ ಭಾವದಿಂದ ಭಜಿಸುತ್ತಾರೋ ನಾನು ಕೂಡ ಅದೇ ಭಾವದಿಂದ ಅವರಿಗೆ ಒಲಿಯುತ್ತೇನೆ. ಏಕೆಂದರೆ ಮನುಷ್ಯರೆಲ್ಲರೂ ಎಲ್ಲ ಪ್ರಕಾರದಿಂದ ನನ್ನ ಮಾರ್ಗವನ್ನೇ ಅನುಸರಿಸುತ್ತಾರೆ. ಭಕ್ತರು ನನ್ನನ್ನು ಬೇರೆ ಬೇರೆ ರೂಪ ನಾಮ ಭಾವಗಳಲ್ಲಿ ಪೂಜಿಸುತ್ತಾರೆ. ಅವರು ಯಾವ ಪ್ರಕಾರದಿಂದ ನನ್ನ ಉಪಾಸನೆ ಮಾಡುತ್ತಾರೋ ಅದೇ ಪ್ರಕಾರದಿಂದ ನಾನು ಪ್ರಕಟವಾಗಿ ಅವರನ್ನು ಉದ್ಧರಿಸುತ್ತೇನೆ ಎಂದು ಭಗವದ್ಗೀತೆಯ ನಾಲ್ಕನೇ ಅಧ್ಯಾಯದ ಹನ್ನೊಂದನೆಯ ಶ್ಲೋಕದಲ್ಲಿ ಭಗವಂತನೇ ಹೇಳಿದ ಮಾತಿದು. ಪರಮಾತ್ಮನೇ ಮಗನಾಗಬೇಕೆಂದು ಬಯಸಿದವರಿಗೆ ಮಗನಾಗಿ, ದಾಸನಾಗಬೇಕೆಂದು ಬಯಸಿದವರಿಗೆ ಒಡೆಯನಾಗಿ, ಸಖನೆಂದು ತಿಳಿದವನಿಗೆ ಸಖನಾಗಿ ಆಯಾಯ ರೂಪಗಳಲ್ಲಿ ಗೋಚರಿಸುತ್ತಾನೆ. ತ್ರೇತಾಯುಗದಲ್ಲಿ ಪರಮಾತ್ಮನು ರಾಮನಾಗಿ ಅವತರಿಸಿದಾಗ ದಶರಥನಿಗೆ ಮಗನಾಗಿದ್ದನು, ವಿಶ್ವಾಮಿತ್ರರಿಗೆ ಶಿಷ್ಯನಾಗಿದ್ದನು, ಸುಗ್ರೀವ ವಿಭೀಷಣರಿಗೆ ಮಿತ್ರನಾಗಿ, ಆಂಜನೇಯನಿಗೆ ಒಡೆಯನಾಗಿ ಇದ್ದು ಎಲ್ಲರ ಬಯಕೆಗಳನ್ನು ಈಡೇರಿಸಿದ್ದನು. ಅದೇ ರೀತಿ ದ್ವಾಪರದಲ್ಲಿ ಶ್ರೀಕೃಷ್ಣನಾಗಿ ಅವತರಿಸಿದಾಗ ನಂದ ಯಶೋದೆಯರಿಗೆ ಮಗನಾಗಿಯೂ, ಸುಧಾಮ ಗೋಪಾಲಕರಿಗೆ ಸಖನಾಗಿಯೂ, ರುಕ್ಮಿಣಿಗೆ ಪತಿಯಾಗಿಯೂ, ಗೋಪಿಕೆಯರ ಜೊತೆ ಪ್ರಿಯತಮನಾಗಿಯೂ, ಅಕ್ರೂರನಂತಹ ಭಕ್ತರಿಗೆ ಭಗವಂತನಾಗಿಯೂ, ಸಕಲರಿಗೂ ಅವರವರ ಇಚ್ಛಾನುಸಾರವಾಗಿ ದರ್ಶನವಿತ್ತು ಅವರನ್ನೆಲ್ಲ ಉದ್ಧರಿಸಿದ್ದಾನೆ. ತ್ವಮೇವ ಮಾತಾ ಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ಎಂಬ ರೀತಿಯಲ್ಲಿ ಭಗವಂತನು ಜನರ ಭಾವನೆಗಳಿಗನುಸಾರವಾಗಿ ವರ್ತಿಸುವುದರಿಂದ ಜನರು ಕೂಡ ಅವನನ್ನು ಅನುಸರಿಸುತ್ತಾರೆ. ಅಲ್ಲದೆ ನಿಸ್ವಾರ್ಥ ಭಾವದಿಂದ ಒಬ್ಬರು ಮತ್ತೊಬ್ಬರೊಡನೆ ಪ್ರೇಮ ಸೌಹಾರ್ದತೆಯಿಂದ ವ್ಯವಹರಿಸುತ್ತಾರೆ. ಈ ರೀತಿಯಾಗಿ ನಾನು ಜನರಿಗೆ ಮಾದರಿಯಾಗಿದ್ದು ಜಗತ್ತಿನಲ್ಲಿ ನೀತಿಯನ್ನು ಪ್ರಚಾರ ಮಾಡುವುದು, ಧರ್ಮವನ್ನು ಸ್ಥಾಪನೆ ಮಾಡುವುದು ನನ್ನ ಕರ್ತವ್ಯವಾಗಿದೆ. ಅದಕ್ಕಾಗಿ ನನ್ನ ಅವತಾರವಾಗಿದೆ ಎನ್ನುತ್ತಾನೆ ಪರಮಾತ್ಮ. ಯಾರು ತನ್ನ ಸರ್ವಸ್ವವನ್ನೂ ಭಗವಂತನಿಗೆ ಸಮರ್ಪಿಸುತ್ತಾರೋ ಅವರಿಗೆ ಭಗವಂತನು ತನ್ನ ಸರ್ವಸ್ವವನ್ನೂ ನೀಡುತ್ತಾನೆ. ಹರಿ ಓಂ.